ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಏನ್ರಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು 2026ನೇ ಸಾಲಿನ ಶ್ರೀ ಗುರು ಸಿದ್ದರಾಮೇಶ್ವರರ 853ನೇ ಜಯಂತಿಯ ಸಿದ್ಧತೆ ಹೇಗೆ ನಡೀತಾ ಇದೆ ಅಂತ ನೋಡ್ಕೋತಾ ಬರೋಣ. ಸಿದ್ದರಾಮನ ಆರಾಧಕರಿಗೆ ಜಯಂತಿ ಎಲ್ಲಿ ಮಾಡಿದ್ರೂ ಕೂಡ ಅಲ್ಲಿಗೆ ಹೋಗಿ ಒಂದು ಖುಷಿಯಿಂದ ಜಯಂತಿನ ಆಚರಿಸೋದೇ ಒಂದು ಸಂಭ್ರಮ. ಈಗ ನಾವು ಹೊಳಲ್ಕೆರೆಯಲ್ಲಿದ್ದೀವಿ. ಈಗ ನೀವು ನೋಡ್ತಿರೋವಂಥದ್ದು ಸಿದ್ದರಾಮೇಶ್ವರ ಜಯಂತಿ ನಡೆಯುವಂಥ ಹೊಳಲ್ಕೆರೆಯ ಒಂದು ಮೈದಾನದ ವೇದಿಕೆ ಮುಂಭಾಗ ಇದ್ದೀವಿ. ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊತಾ ಬರೋಣ ಬನ್ನಿ. ವೀಕ್ಷಕರೇ, ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯಲ್ಲಿ ನಡೀತಿರುವ 853ನೇ ಸಿದ್ದರಾಮ ಜಯಂತಿಯ ಸಿದ್ಧತೆ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಯಾವ ರೀತಿ ನಡೀತಾ ಇದೆ ಸಿದ್ಧತೆ ಮತ್ತು ಯಾವ ರೀತಿ ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ರಾಜು ಕೆ ಆರ್ ಅಂತ, ಸಂಘಟನಾ ಕಾರ್ಯದರ್ಶಿ, 853ನೇ ಗುರು ಸಿದ್ದರಾಮೇಶ್ವರ ಸ್ವಾಗತ ಸಮಿತಿ. ಇದೇ ತಿಂಗಳು ಜನವರಿ 14 ಮತ್ತು 15ರಂದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನಲ್ಲಿ ನಡೆದಿರುವ 853ರ ಗುರು ಸಿದ್ದರಾಮೇಶ್ವರ ಜಯಂತಿಗೆ ನಾಡಿನ ಹರಗುರು ಚರಮೂರ್ತಿಗಳು ಆಗಮಿಸಲಿದ್ದು ಮತ್ತು ಮಂತ್ರಿಗಳು, ಮುಖ್ಯಮಂತ್ರಿಗಳು, ಸಂಸದರು, ಶಾಸಕರು, ಕವಿಗಳು, ಸಾಹಿತಿಗಳು, ರೈತಪರರು, ಎಲ್ಲ ಸಮಾಜ ವರ್ಗದವರು ಆಗಮಿಸಲಿದ್ದು ಜಯಂತಿಗೆ ಯಶಸ್ವಿಯಾಗಿ ಸಹಕಾರ ಮಾಡಲು ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ತಾಲೂಕಿನ ಜನಪ್ರಿಯ ಶಾಸಕರಾದ ಡಾಕ್ಟರ್ ಎಂ ಚಂದ್ರಪ್ಪನವರು ಎಲ್ಲ ರೀತಿಯಲ್ಲಿ ಸಹಕಾರ ಮಾಡೋಕ್ಕೆ ನಮಗೆ ಮಾತು ಕೊಟ್ಟಿದ್ದಾರೆ, ಅದೇ ಥರ ನಡೆಸ್ತಿದ್ದಾರೆ. ಹಾಗೆ ಎಲ್ಲ ವರ್ಗದ ಜನರು ಈ ಗುರು ಸಿದ್ದರಾಮೇಶ್ವರ ಜಯಂತಿಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಈ ಜಯಂತಿಗೆ ಸ್ವಾಗತ ಕೋರ್ತೇವೆ.
ಸುಮಾರು ಎಷ್ಟು ಜನ ಬರ್ಬೋದು ಅನ್ನೋ ನಿರೀಕ್ಷೆ ಇದೆ ನಿಮಗೆ?
ಜನವರಿ 14ರಿಂದ 14ನೇ ತಾರೀಕು 2ರಿಂದ 3 ಲಕ್ಷ ಜನ ಬರೋ ನಿರೀಕ್ಷೆ ಇದೆ. 15 ತಾರೀಕು CM ಕಾರ್ಯಕ್ರಮ ಇರೋದ್ರಿಂದ 4 ಲಕ್ಷ ಬರೋ ಜನಸಂಖ್ಯೆಗೆ ನಿರೀಕ್ಷೆ ಇದೆ. ಬಂದಂಥ ಭಕ್ತಾದಿಗಳಿಗೆ ಉಪಹಾರ ಮತ್ತು ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಕೆಲಸ ಮಾಡ್ತಲೇ ಇದ್ದೀವಿ, ಮಾಡ್ತಿದ್ದೀವಿ. ಜನ ಬರೋರಿಗೆ ಚನ್ನಗಿರಿ ಕಡೆಗೆ ಪಾರ್ಕಿಂಗ್ ಮಾಡಿದ್ದೀವಿ, ಚಿತ್ರದುರ್ಗದಿಂದ ಬರೋರಿಗೆ ಆ ಕಡೆ ಕಾಲೇಜ್ ಗ್ರೌಂಡಲ್ಲಿ ಮಾಡಿದ್ದೀವಿ, ವಸ್ತ್ರದಿಂದ ಬರೋರಿಗೆ ಆ ಕಡೆ ಕಾಲೇಜ್ ಗ್ರೌಂಡಲ್ಲಿ ಮಾಡಿದ್ದೀವಿ, ಈ ಕಡೆ ಜಾಜೂರ್ ಕಡೆಯಿಂದ ಬರೋರಿಗೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಯಾವುದೇ ಥರದ್ದು ಕಿಂಚಿತ್ತೂ ಸಹ ಯಾವುದೇ ಸಮಸ್ಯೆ ಬರದಂತೆ ರೀತಿ ನಮ್ಮ ಕಮಿಟಿ 853ನೇ ಸ್ವಾಗತ ಸಮಿತಿಯು ಮತ್ತು ಹೊಳಲ್ಕೆರೆ ಎಲ್ಲ ನೊಳಂಬ ಸಮಾಜದವರು, ಎಲ್ಲ ಸಮಾಜ ವರ್ಗದವರು ಸೇರಿಸಿ ಎಲ್ಲ ವ್ಯವಸ್ಥೆ ರೀತಿಯು ಮಾಡ್ತಿದ್ದೀವಿ. 1008 ಕುಂಭದ ಜೊತೆಗೆ ಶ್ರೀ ಗುರು ಸಿದ್ದರಾಮೇಶ್ವರನ ದೇವಸ್ಥಾನದಿಂದಲೂ ಅಲ್ಲಿಂದ ಉತ್ಸವ ಮೆರವಣಿಗೆ ಮೇಲೆ ಸಕಲ ವಾದ್ಯಗಳ ಕಲಾ ತಂಡಗಳೊಂದಿಗೆ 10-26 ಕಲಾ ತಂಡಗಳೊಂದಿಗೆ ಭವ್ಯ ಮೆರವಣಿಗೆ ಬಾರಲು.
ಸರ್, ನಿಮ್ಮ ಹೆಸರು?
ಶಿವರಾಜ್ ಎಮ್ಮೆನ್ನು, ಮಾಳೆನಹಳ್ಳಿ, ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. 14 ಮತ್ತು 15ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 2026ನೇ ಸಾಲಿನ ಹೊಳಲ್ಕೆರೆಯ ಹೊಳಲ್ಕೆರೆ ತಾಲೂಕಿನಲ್ಲಿ ನೊಳಂಬ ಸಮಾಜದಿಂದ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಿಸಲಾಗ್ತಿದೆ. ಈ ಜಯಂತಿಗೆ ನಮ್ಮ ರಾಜ್ಯ ಹಾಗೂ ರಾಷ್ಟ್ರದ ಮೂಲೆ ಮೂಲೆಗಳಿಂದಲೂ ಬಹಳ ಒಂದು 2ರಿಂದ 3 ಲಕ್ಷ ಜನ 14 ತಾರೀಕು, 15ನೇ ತಾರೀಕು ಒಂದು 2ರಿಂದ 3 ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ಈ ಜಯಂತಿಗೆ ಸುಮಾರು ಒಂದು 60 ಭೋಜನ ಕೊಠಡಿಗಳನ್ನು ಮಾಡಿದ್ದಾರೆ. ಇಲ್ಲಿ ಎಲ್ಲ ರೀತಿಯ ತಿಂಡಿ, ಆಮೇಲೆ ಸಿಹಿ ಲಾಡು ಹಾಗೂ ಮೊಸರನ್ನ, ಚಿತ್ರಾನ್ನ, ಬಾತ್ಗಳು, ಎಲ್ಲ ರೀತಿಯನ್ನು ವ್ಯವಸ್ಥೆಯನ್ನು ನಮ್ಮ ಹೊಳಲ್ಕೆರೆಯ ತಾಲೂಕಿನ ಎಲ್ಲ ಜನತೆ, ಸಮಸ್ತ ಜನತೆ ಏರ್ಪಡಿಸಿದ್ದಾರೆ. ಹಾಗೂ ವೇದಿಕೆಯನ್ನು ಸಹ ಅದ್ಭುತವಾದ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಮೊದಲನೇ ದಿವಸ ಮಾನ್ಯ ಶ್ರೀ ವಿಜಯೇಂದ್ರಣ್ಣವರು ಉದ್ಘಾಟಕರಾಗಿ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮಧ್ಯಾಹ್ನ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಆಗಿರ್ತಕ್ಕಂಥ, ನಮ್ಮ ಸಮಾಜದ ನಾಯಕರು ಆಗಿರ್ತಕ್ಕಂಥ ಮಾಧುಸ್ವಾಮಿ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ಎರಡನೇ ದಿವಸ ಮಾನ್ಯ ಶ್ರೀ ರಾಜ್ಯದ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಸಹ ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಜನಾಂಗದ ಬಂಧುಗಳು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಪ್ರಾರ್ಥನೆ ಮಾಡ್ತೀನಿ.
ಹೊಳಲ್ಕೆರೆ ತಾಲೂಕಿನ ಸ್ವಾಗತ ಕಮಿಟಿಯ ಕಾರ್ಯದರ್ಶಿಯಾಗಿರುವ ಚಂದ್ರಶೇಖರ್ ಅವರು 850ನೇ ಜಯಂತಿಯನ್ನು ಹೊಳಲ್ಕೆರೆ ತಾಲೂಕಿನಲ್ಲಿ ಸರ್ವ ಜನಾಂಗರ ಸೇರಿ ವೀರ ವಿಜೃಂಭಣೆಯಿಂದ ಆಚರಣೆ ಮಾಡಲು ತೀರ್ಮಾನಿಸಿದ್ದು, ಇದು ನಮ್ಮ ಕನಸು. ಹೊಳಲ್ಕೆರೆ ತಾಲೂಕಿನಲ್ಲಿ ಈ ಪ್ರೋಗ್ರಾಮ್ ನಡೀತಿರೋದು ಕನಸು. ಇತಿಹಾಸದಲ್ಲಿ ಹೊಳಲ್ಕೆರೆಯಲ್ಲಿ ನಮ್ಮ ನೊಳಂಬ ಜನಾಂಗದ ಫಂಕ್ಷನ್ ನಡೀತಿರಲಿಲ್ಲ. ಇದನ್ನು ಭಾಳ ಅದ್ಧೂರಿಯಾಗಿ ಎಲ್ಲ ಸಹಕಾರ, ಎಲ್ಲ ಸುತ್ತಮುತ್ತ ತಾಲೂಕುಗಳು, ಜಿಲ್ಲೆಗಳು, ನಮ್ಮ ಬೆಂಗಳೂರಿಂದ ಎಲ್ಲ ಕಡೆಯಿಂದಲೂ ನಮಗೆ ಬಹಳ ಸಹಕಾರ ಮಾಡಿದ್ದಾರೆ. ಇದನ್ನು ಮಕರ ಸಂಕ್ರಾಂತಿ ಶುಭಾಶಯ ತಿಳಿಸುತ್ತಾ ಸರ್ವ ಭಕ್ತಾದಿಗಳಲ್ಲಿಯೂ 14, 15, 14ನೇ ತಾರೀಕು ನಮ್ಮ ವಿಜೇಂದ್ರಣ್ಣವರು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಮಠದ ಮಠಾಧೀಶ ಸ್ವಾಮಿಗಳು ಸಹ ಆಗಮಿಸುತ್ತಿದ್ದಾರೆ. ಮಧ್ಯಾಹ್ನ ಬಂದು ನಮ್ಮ ನಾಯಕ ಆಗಿರ್ತಕ್ಕಂಥ ಮಾಧುಸ್ವಾಮಿ ಅವರು ಸಹ ಬಂದು ಮಧ್ಯಾಹ್ನ ವೇದಿಕೆಯನ್ನು ಅಲಂಕರಿಸುತ್ತಿದ್ದಾರೆ. ಅವರು ಸಹ ಸಮಾಜವನ್ನು ಉದ್ದೇಶಿಸಿ ಹಲವು ಸಮಾಜದ ಹಿತದೃಷ್ಟಿಗಳನ್ನು ಸಮಾಜಕ್ಕೆ ತಿಳಿಸುವಂಥ ಕಾರ್ಯವನ್ನು ಮಾಡುತ್ತಾರೆ. ಮತ್ತು 15ನೇ ತಾರೀಕು ಉದ್ಘಾಟನೆ ಬರ್ತಿರ್ತಕ್ಕಂಥ DCM DK Shivakumar sir ಆಗಮಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯವರು ಆಗಮಿಸುತ್ತಿದ್ದಾರೆ. ಈಗ ನಮ್ಮ ಮಲ್ಲಿಕಾರ್ಜುನ ನಾಯಕರು ಆಗಿರ್ಬೋದು, ಈ ಕಡೆ AV ಮಾಜಿ ಉಮಾಪತಿ ಆಗಿರ್ಬೋದು, ಮತ್ತು ಆಂಜನೇಯ ಸಾಹೇಬರು ಆಗಿರ್ಬೋದು, ಈ ಕಡೆ ಕಡೂರು ಕ್ಷೇತ್ರದ ಆನಂದ್ ಸರ್ ಆಗಿರ್ಬೋದು, ಹಲವು ಎಲ್ಲ ಗಣ್ಯರು, ಕಾಂಗ್ರೆಸ್ಸಿನ ಏನು ಎಲ್ಲ ಗಣ್ಯರು ಸಹ ವೇದಿಕೆ ಆಗಮಿಸುತ್ತಿದ್ದಾರೆ. ಅದಕ್ಕೆ ಸಕಲ ಸಿದ್ಧತೆಯನ್ನು ನಮ್ಮ ಹೊಳಲ್ಕೆರೆ ತಾಲೂಕಿನ ನಮ್ಮ ಜನಾಂಗದವರು ಎಲ್ಲ ಭಾಗವಹಿಸಿ, ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಜನಾಂಗರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ನಡೆಸಿಕೊಡಬೇಕೆಂದು ತೀರ್ಮಾನಿಸಿದ್ದಾರೆ. ಇದಕ್ಕೂ ಸಹ ನಮಗೆ ಪೊಲೀಸಿನ ಸಪೋರ್ಟು ಚೆನ್ನಾಗಿದೆ. ಅವರು ಸಹ ಸರ್ವ ಕರ್ನಾಟಕದ ಮೂಲೆ ಮೂಲೆಗಳಿಂದ ಬರುವಂಥ ಭಕ್ತಾದಿಗಳು, ಶ್ರೀ ಗುರು ಸಿದ್ದರಾಮೇಶ್ವರ ಯಾವ ಜಾತಿಗೆ ಸೀಮಿತನಲ್ಲ, ಅವನು ಸರ್ವ ಜಾತಿಗೂ ಸೀಮಿತನಾಗಿರ್ತಾನೆ. ಆ ಜನಾಂಗದವರು ಎಲ್ಲರೂ ಸಹ ಬಂದು ಭಾಗವಹಿಸಿ ಸಿದ್ದರಾಮೇಶ್ವರ ಪ್ರಸಾದ ಸಿಗೋದೇ ಒಂದು ಅಪರೂಪ. ನಿಮಗೆ ವಿಶೇಷವಾಗಿ ನಾವೊಂದು 460 ಅಡಿ ಉದ್ದ, 180 ಅಡಿ ಅಗಲ ಅನ್ನೋ ವಿಸ್ತೀರ್ಣವಾದ ಒಂದು ಸ್ಟೇಜನ್ನು ಮಾಡಿದ್ದೇವೆ. ವಿಶೇಷವಾದ ಊಟದ ವ್ಯವಸ್ಥೆ ಮಾಡಿರುತ್ತೇವೆ. 24x7 ಬರ್ತಕ್ಕಂಥ ಭಕ್ತಾದಿಗಳಿಗೂ, ಮೂಲೆ ಮೂಲೆಗಳಿಂದ ಬರ್ತಕ್ಕಂಥ ಭಕ್ತಾದಿಗಳಿಗೂ ರೂಮಿನ ವ್ಯವಸ್ಥೆ ಕಲ್ಪಿಸಿರುತ್ತೇವೆ. ಯಾರಿಗೂ ಯಾವುದೇ ತರಹದ ಹೊಳಲ್ಕೆರೆ ತಾಲೂಕಿನಲ್ಲಿ ಜಯಂತಿ ಮಾಡಿದರೆ ನಮಗೆ ಅದರಿಂದ ನೋವು ಆಯಿತು ಅನ್ನೋ ಯಾರು ಪದ ಬರಬಾರ್ದು. ಅವರಿಗೆ ಏನು ವ್ಯವಸ್ಥೆ ಮಾಡಲಿಕ್ಕೆ ನಮ್ಮ ಕಮಿಟಿ ಮತ್ತು ನಮ್ಮ ಸುತ್ತಮುತ್ತಲಿನ 7 ಹಳ್ಳಿ ಜನ ಸೇರಿ ಎಲ್ಲದನ್ನು ಸಹ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದಕ್ಕೆ ಎಲ್ಲರೂ ಸಕಲ ಭಕ್ತಾದಿಗಳು ಸಹ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಯಾವ್ಯಾವ ಗ್ರಾಮಗಳು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸುತ್ತಮುತ್ತ ಹೊಳಲ್ಕೆರೆ?
ನಮಗೆ ಈ ಕಡೆ ಹೊಸದುರ್ಗ ಇದೆ, ಹೊಸದುರ್ಗ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ನಮಗೆ ಅಜ್ಜಂಪುರ ಇದೆ ನಮಗೆ ಸೆಕೆಂಡು, ಥರ್ಡ್ ಬಂದು ಕಡೂರು ಇದೆ, ಫೋರ್ತ್ ಬಂದು ತಿಪಟೂರು ಇದೆ, ಗುಬ್ಬಿ ಇದೆ, ನಿಟ್ಟೂರು ಇದೆ, ತುಮಕೂರು ಇದೆ, ಬೆಂಗಳೂರು ಇದೆ, ಈ ಕಡೆ ಹಾವೇರಿ ಇದೆ, ಈ ಕಡೆ ಶಿವಮೊಗ್ಗ ಇದೆ, ಈ ಕಡೆ ಬಳ್ಳಾರಿ ಇದೆ, ಈ ಕಡೆ ಬೆಳಗಾಂ ಇದೆ, ಧಾರವಾಡ ಇದೆ, ರಾಣೆಬೆನ್ನೂರು ಇದೆ. ಎಲ್ಲ ಕ್ಷೇತ್ರದ ಜನತೆಯು ಸಹ ನಮ್ಮ ಹೊಳಲ್ಕೆರೆ ತಾಲೂಕಿನಲ್ಲಿ ವಿಶೇಷ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಅಂತ ನಮಗೆ ಎಲ್ಲೇ ಹೋದರೂ ಸಹ ನಮಗೆ ಭಾಳ ಪ್ರೋತ್ಸಾಹ ಕೊಟ್ಟು ನಾವಿದೀವಿ ಮಾಡಿ, ನಾವಿದೀವಿ ಮಾಡಿ ಜಯಂತಿ ನಾವು ಬರ್ತೀವಿ ಅಂತೇಳಿ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮ ನಡೆಸಿಕೊಡ್ತೇವೆ ಎಂದು ತಮ್ಮ ಎಲ್ಲ ಭಕ್ತಾದಿಗಳು, ಸಕಲ ಭಕ್ತಾದಿಗಳು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ನಮ್ಮ ಶಾಸಕರು ಚಂದ್ರಪ್ಪನವರು, ಹೊಳಲ್ಕೆರೆ ಕ್ಷೇತ್ರ ಚಂದ್ರಪ್ಪನವರು ನಮ್ಮ ಹಿಂದೆ ಇದ್ದು ನೀವು ಯಾವ ರೀತಿ ಮಾಡ್ತೀರಾ ನೀವು ಮಾಡಿ, ನಾನಿದ್ದೀನಿ ಅಂತೇಳಿ ಅಂತ ನಮಗೆ ಭಾಳ ಹುಮ್ಮಸ್ಸು ತುಂಬ್ತಾ ಇದ್ದಾರೆ ಅವರು. ಅವರಿಂದ ನಮಗೆ ಭಾಳ ಸಪೋರ್ಟ್ ಸಿಕ್ಕಿದೆ. ನಮಗೆ ನಾವು ಇಲ್ಲಿ ಸ್ವಲ್ಪ ಜನ ಇದ್ರೂ ನಾನಿದ್ದೀನಿ ಮಾಡಿ, ನಿಮ್ಗೆ ಏನು ಕೆಲಸ ಬೇಕು ಕೇಳಿ, ನಿದ್ದೆಗಣ್ಣಗೆ ಬಂದು ನಾನು ಮಾಡ್ಕೊಡ್ತೀನಿ ಅಂತೇಳಿ ಅಂತ ನಮಗೆ ಭಾಳ ಪ್ರೋತ್ಸಾಹ ತುಂಬಿ ಈ ಕಾರ್ಯಕ್ರಮಕ್ಕೆ ಬೆರಗು ನೀಡಿದ್ದಾರೆ. ಅವರಿಗೂ ಸಹ ನಮ್ಮ ಎಲ್ಲ ನಮ್ಮ ಹೊಳಲ್ಕೆರೆ ತಾಲೂಕಿನ ಸಮಾಜ ಬಾಂಧವರಿಗೆ ಕೃತಜ್ಞತೆ ಸಲ್ಲಿಸಿ ಇಂಥ ಕಾರ್ಯಕ್ರಮಕ್ಕೆ ನಮಗೆ ನಿಂತಿರ್ತಕ್ಕಂಥ ಚಂದ್ರಪ್ಪನಿಗೂ ಸಹ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ.
ರಾಜ್ಯದ ಎಲ್ಲ ನೊಳಂಬ ಬಂಧುಗಳಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ MV Dhananjaya ಅಂತ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಧಾನ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸಾರಿ ಏನು ಪ್ರತಿ ವರ್ಷ ನಮ್ಮ ನೊಳಂಬ ಸಮಾಜದಿಂದ ರಾಜ್ಯದ ವಿವಿಧ ಭಾಗಗಳಲ್ಲಿ ಸಿದ್ದರಾಮೇಶ್ವರ ಜಯಂತಿನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಸಮಾಜ ಕಡಿಮೆ ಇರತಕ್ಕಂಥ ಒಂದು ರಾಜ್ಯದ ಒಂದು ತಾಲೂಕು ಹೊಳಲ್ಕೆರೆಯಲ್ಲಿ ಭಾಳ ವಿಜೃಂಭಣೆಯಿಂದ ಇಡೀ ಹೊಳಲ್ಕೆರೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮವಾಗಿದ್ದರೂ ಸಹಿತ ಇಡೀ ರಾಜ್ಯದಲ್ಲೇ ಏನು ನಡೀತಾ ಇರೋ ಅನ್ನೋ ಭಾವನೆ ಬರೋ ರೀತಿಯಲ್ಲಿ ಇಲ್ಲಿಯ ಎಲ್ಲ ಏನೋ ಸಮಾಜ ಬಂಧುಗಳು, ಸ್ವಾಗತ ಸಮಿತಿಯ ಪದಾಧಿಕಾರಿಗಳು ಮತ್ತು ರಾಜ್ಯ ನೊಳಂಬ ಲಿಂಗಾಯತ ಸಂಘ ಎಲ್ಲ ಸೇರಿಕೊಂಡು ಭಾಳ ವಿಶೇಷವಾದ ಒಂದು ಸಿದ್ಧತೆ ತಯಾರಿ ಮಾಡ್ತಾ ಇದ್ದಾರೆ. ನಾನು ಈ ಮುಖಾಂತರ ನಮ್ಮ ಸಮಾಜವನ್ನು ಏನೋ ಸದೃಢಗೊಳಿಸಲಿಕ್ಕೆ, ಜಾಗೃತಿ, ಏಕತೆ ಮೂಡಿಸ್ಲಿಕ್ಕೆ ನೀವೆಲ್ಲರೂ ಮೂಲೆ ಮೂಲೆಯಿಂದ ಶ್ರೀ ಗುರು ಸಿದ್ದರಾಮೇಶ್ವರ ಏನು ನಮ್ಮ ಲಿಂಗಾಯತ ಧರ್ಮಕ್ಕೆ ಎಲ್ಲ ನೊಳಂಬರನ್ನ 12 ಶತಮಾನದಲ್ಲಿ ದೀಕ್ಷೆ ಕೊಟ್ಟಿದ್ರು. ಅವರ ಒಂದು ಶರಣರ ಒಂದು ಜಯಂತಿ, ಅವರ ಆಚಾರ ವಿಚಾರಗಳು, ಅವರ ಸಿದ್ಧಾಂತಗಳನ್ನು ಇಡೀ ರಾಜ್ಯದ ಎಲ್ಲ ಶರಣ ಬಂಧುಗಳಿಗೆ ತಲುಪಿಸೋ ಒಂದು ನಿಟ್ಟಿನಲ್ಲಿ ಏನು ಈ ಕಾರ್ಯಕ್ರಮ ಹೊಳಲ್ಕೆರೆ ಹಮ್ಮಿಕೊಂಡಿದ್ದಾರೆ. ರಾಜ್ಯದ ಎಲ್ಲ 15ರಿಂದ 20 ಲಕ್ಷ ನೊಳಂಬ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಮಾಜಕ್ಕೆ ಒಂದು ಹೊಸ ದಿಕ್ಕು, ಹೊಸ ಒಂದು ಏನು ಶಕ್ತಿಯನ್ನು ತುಂಬ ನಿಟ್ಟಿನಲ್ಲಿ ಭಾಗವಹಿಸಬೇಕು ಅಂತ ನಾನು ಎಲ್ಲರ ಪರವಾಗಿ ಬೇಡ್ಕೊಳ್ತೀನಿ.
ಪ್ರಿಯ ವೀಕ್ಷಕರೇ, ಇಷ್ಟೆಲ್ಲ ಮಾಹಿತಿ ಹೊಳಲ್ಕೆರೆಯಲ್ಲಿ ನಡೀತಿರುವ 853ನೇ ಜಯಂತಿಯ ವಿಶೇಷ. ಈಗ ನೀವು ನೋಡ್ತಾ ಇರೋಂಥ ದೃಶ್ಯ ಹೊಳಲ್ಕೆರೆಯಲ್ಲಿ ನೆಲೆಸಿರುವ ಸಿದ್ದರಾಮೇಶ್ವರರ ಗದ್ದಿಗೆ. ಇಲ್ಲಿನ ಸ್ಥಳೀಯರ ಪ್ರಕಾರ ಇದು 68ನೇ ಗದ್ದಿಗೆ ಅಂತ ಕೂಡ ಹೇಳ್ತಾರೆ. ಸಿದ್ದರಾಮ ಜಯಂತಿಗೆ ಬರುವ ಭಕ್ತಾದಿಗಳು ದಯಮಾಡಿ ಈ ದೇವಸ್ಥಾನ ಹೊಳಲ್ಕೆರೆ ಟೌನ್ ಒಳಗಡೆನೇ ಇದೆ, ದಯಮಾಡಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತೇನೆ.
ಅನಾದಿ ಕಾಲದಿಂದಲೂ ಯಾದವ ಸಮಾಜದವರು ನಡೆಸಿಕೊಂಡು ಬರುತ್ತಿರುವ ಶ್ರೀ ಸಿದ್ದರಾಮೇಶ್ವರ ದೇವರ 77 ಗದ್ದಿಗೆಗಳಲ್ಲಿ ಒಂದಾದ 68ನೇ ಗದ್ದಿಗೆ ಇವು ಸಿದ್ದರಾಮೇಶ್ವರ ಹೊಳಲ್ಕೆರೆಯಲ್ಲಿ ನೆಲೆಸಿದ್ದು, 853ನೇ ಸಿದ್ದರಾಮೇಶ್ವರ ಜಯಂತಿ ಪ್ರಯುಕ್ತ 14ನೇ ತಾರೀಕು ಬೆಳಿಗ್ಗೆ ಉತ್ಸವ ಮೂರ್ತಿಯನ್ನು ಹೂವಿನ ಅಡ್ಡಪಲ್ಲಕ್ಕಿಯೊಂದಿಗೆ ಪೂರ್ಣ ಕುಂಭ ಸ್ವಾಗತದೊಂದಿಗೆ ವಿವಿಧ ಕಲಾ ತಂಡಗಳೊಂದಿಗೆ ರಾಜಬೀದಿಗಳಲ್ಲಿ ಮೆರವಣಿಗೆ ಸಾಗಲಿ ನಡೆಯಲಿದೆ.
ದೇವರ 77 ಗದ್ದಿಗೆಗಳಲ್ಲಿ ಒಂದಾದ 68ನೇ ಗದ್ದಿಗೆ ಸಿದ್ದರಾಮೇಶ್ವರ 3ನೇ ಸಿದ್ದರಾಮೇಶ್ವರ ಜಯಂತಿಯ ಪ್ರಯುಕ್ತ ತಾರೀಕು ಬೆಳಗ್ಗೆ 7 ಗಂಟೆ ಕಲಾ ತಂಡಗಳು ರಾಜ
ಹೊಳಲ್ಕೆರೆ ರಾಜಬೀದಿಗಳಲ್ಲಿ ಮೆರವಣಿಗೆ ಸಾಗಲಿದ್ದು, ಕೊನೆಯದಾಗಿ 853ನೇ ಸಿದ್ದರಾಮೇಶ್ವರ ಜಯಂತಿ ಮಹೋತ್ಸವದ ವೇದಿಕೆಗೆ ಬಂದು ತಲುಪಿದೆ. ಭಕ್ತಾದಿಗಳು ರಾಜ್ಯದ ಅನೇಕ ಭಾಗಗಳಿಂದ 853ನೇ ಸಿದ್ದರಾಮೇಶ್ವರ ಜಯಂತಿ ಮಹೋತ್ಸವಕ್ಕೆ ಸಕಲ ಭಕ್ತಾದಿಗಳು ಲಕ್ಷಾಂತರ ಜನರು ಬಂದು ಸೇರುವ ನಿರೀಕ್ಷೆ ಇದೆ.
ಲಕ್ಷಾಂತರ ಜನ.
ಎಲ್ಲ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಹೊಳಲ್ಕೆರೆಯಲ್ಲಿ ನೆಲೆಸಿರತಕ್ಕಂಥ ಸಿದ್ದರಾಮೇಶ್ವರ ದೇವರ 68ನೇ ಗದ್ದಿಗೆಗೆ ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಪಡೆಯಬೇಕಾಗಿ ಕೋರುತ್ತೇವೆ.
ಪ್ರಿಯ ವೀಕ್ಷಕರೇ, ಇಷ್ಟೆಲ್ಲ 853ನೇ ಜಯಂತಿಯ ವಿಶೇಷ. ಸಿದ್ದರಾಮರ ಆರಾಧಕರ ಮಹಾಸಂಗಮವಾದ ಸಿದ್ದರಾಮ ಜಯಂತಿಯಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ವರಗುರು ಸಿದ್ದರಾಮ ಎಲ್ಲರಿಗೂ ಸರ್ವಮಂಗಳವನ್ನುಂಟು ಮಾಡಲೆಂದು ಆಶಿಸುತ್ತಾ ಶರಣು ಶರಣಾರ್ಥಿ.